ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಭಗವಂತನ ಚಿಂತನೆ ಮಾಡಲು ಪ್ರಯತ್ನಿಸಿ. ಜಗತ್ತೆಲ್ಲ ಭಗವನ್ಮಾಯೆ ಎಂಬುದನ್ನು ಅರಿಯಿರಿ. ಜೀವಿಸುವುದೇ ಜೀವನದ ಮುಖ್ಯ ಗುರಿಯಲ್ಲ. ಜೀವನದ ಗುಟ್ಟು ತಿಳಿಯದ ಮೂಢ ಮನಸ್ಕರಿಗೆ ದೈವದ ಪರಿಚಯದ ಮಹತ್ವ. ಆಧುನಿಕ ಮಾನವನ ಜೀವನ ಪಥ ಯಾವ ಕಡೆ ಸಾಗುತ್ತಿದೆ? ಇದರ ಬಗ್ಗೆ ಸ್ವಲ್ಪ ವಿಮರ್ಶೆ ಮಾಡಬೇಕಾಗುತ್ತದೆ. ಮೊದಲೇ ಸೂತ್ರವಿಲ್ಲದ ಪಟದಂತೆ ಇರುವ ಮನಸ್ಸು, ಇದಕ್ಕೆ ಸರಿಯಾದ ಮಾರ್ಗದರ್ಶನ ಸಿಕ್ಕದ ಪರಿಸರ, ಅಂಧಕಾರ ಹೆಚ್ಚಿಸುವ ವಿದ್ಯೆ, ಈ ಎಲ್ಲ ರೀತಿಯ ಹಿನ್ನೆಲೆಯಲ್ಲಿ ಬೆಳೆಯುತ್ತಿರುವ ಮಾನವನ ಜೀವನ ಶೈಲಿ ಅಂಧಕಾರದಲ್ಲಿ ದೀಪದ ಸಹಾಯವಿಲ್ಲದೆ ಪ್ರಯಾಣ ಮಾಡುವ ಪ್ರಯಾಣಿಕರ ಪರಿಸ್ಥಿತಿಯಂತೆ. ಯಾವುದೂ ಗೊತ್ತಾಗದಂತೆ ಸರಿ ತಪ್ಪುಗಳ ವಿವೇಚನಾ ಶೂನ್ಯತೆ, ದೈವಿಕ ಸಂಬಂಧಗಳ ಕೊರತೆ, ದೈವಿಕ ಪರಿಣಾಮಗಳ ಸ್ಪಷ್ಟ ತಿಳುವಳಿಕೆಯ ಅಭಾವ, ಪಾಪ ಪುಣ್ಯ ಕರ್ಮಫಲದ ಭೀಕರ ಪರಿಣಾಮಗಳ ಸ್ಪಷ್ಟ ತಿಳುವಳಿಕೆ ಗ್ರಹಿಸದೆ ತನಗೆ ತಾನೇ ಸಂಕಷ್ಟಗಳ ಸರಮಾಲೆಯಲ್ಲಿ ಸಿಕ್ಕಿ ನರಳುವುದು, ತನ್ನ ಜೀವನಕ್ಕೂ ದೇವತೆಗಳ ಅನುಗ್ರಹಕ್ಕೂ ಇರುವ ನಿಕಟ ಸಂಬಂಧ ಅರಿಯದೆ ಸ್ವೇಚ್ಛೆಯಿಂದ ಕಾಲ ಕಳೆಯುವುದು, ಈ ದೇಹದ ಅಸ್ಥಿರತೆಯ ಬಗ್ಗೆ ತಿಳುವಳಿಕೆ ಪಡೆಯದೆ ಮನಬಂದಂತೆ ಯಾವ ಕಟ್ಟುಪಾಡಿಗೂ ಒಳಗಾಗದೆ ದೈವೀ ಚಿಂತನೆಯನ್ನು ಕೈಬಿಟ್ಟು ನಾವು ಸರ್ವ ಸ್ವತಂತ್ರವೆಂಬ ಭ್ರಾಂತಿಯ ವ್ಯಾಮೋಹ ವ್ಯಾಮೋಹದಿಂದ ಬದುಕುತ್ತಿರುವ ಈ ಆಧುನಿಕ ಭ್ರಾಂತಿಯಲ್ಲೇ ಜೀವಿಸುವ ಮೂಢ ಮನಸ್ಸುಳ್ಳ ಜನರಿಗೆ ಭಗವಂತನ ಸಂದೇಶ ಬಹುಮುಖ್ಯ, ಪರಮ ಸುಖಪ್ರದ. ಭಗವಂತನ ಚಿಂತನೆ ಇಲ್ಲದೆ ಜೀವಿಸುವ ಮನುಷ್ಯನ ಬಾಳು ವ್ಯರ್ಥ, ನೆಮ್ಮದಿ ಶೂನ್ಯ.
ಭಾಗವತ ಕೃಷ್ಣ ಸಂದೇಶ. ಭೂಮಿಯಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನಾದರೂ ಕಂಡುಹಿಡಿಯಬಹುದೇ ಹೊರತು ನನ್ನ ವಿಭೂತಿಗಳನ್ನು ಲೆಕ್ಕವಿಟ್ಟು ಹೇಳಲಾರೆನು. ನಾನು ಸೃಷ್ಟಿಸಿದ ಬ್ರಹ್ಮಾಂಡಗಳೇ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಇರುವವು. ಉದ್ಧವ, ವರ್ಚಸ್ಸು, ಕಾಂತಿ, ಕೀರ್ತಿ, ಸಂಪತ್ತು, ಲಜ್ಜೆ, ತ್ಯಾಗ, ಸೌಂದರ್ಯ, ಭಾಗ್ಯ, ವೀರ್ಯ, ಕ್ಷಾಂತಿ, ತತ್ವಜ್ಞಾನ, ಯುಕ್ತಾಯುಕ್ತ ವಿವೇಚನೆ ಈ ಗುಣಗಳು ಎಲ್ಲೆಲ್ಲಿ ಕಾಣುವವೋ ಅವೆಲ್ಲವೂ ನನ್ನ ವಿಭೂತಿಗಳೆಂದು, ಅಲ್ಲಿ ನನ್ನ ಅಂಶ ಉಂಟೆಂದು ತಿಳಿ. ನಿನಗೆ ನನ್ನ ವಿಭೂತಿಗಳನ್ನು ಸಂಕ್ಷೇಪವಾಗಿ ತಿಳಿದುದಾಯಿತು. ಇವೆಲ್ಲವೂ ನನ್ನ ಸಂಕಲ್ಪ ಮಾತ್ರದಿಂದಲೇ ಉಂಟಾದವುಗಳು ಎಂಬುದು ವೇದವಾಕ್ಯಗಳಿಂದ ವ್ಯಕ್ತವಾಗುವುದು. ಉದ್ಧವ, ಇಂತಹ ಅನಂತ ವಿಭೂತಿ ವಿಶಿಷ್ಟನಾದ ನನ್ನನ್ನು ಉಪಾಸನೆ ಮಾಡಬೇಕಾದರೆ ಮೊದಲು ದುರ್ಭಾಷೆಗಳಿಗೆ ಹೋಗದಂತೆ ವಾಕನ್ನು ನಿಗ್ರಹಿಸಬೇಕು. ದುರಾಲೋಚನೆಗೆ ಹೋಗದಂತೆ ಮನಸ್ಸನ್ನು ಗ್ರಹಿ ನಿಗ್ರಹಿಸಬೇಕು. ದುರ್ವಿಷಯಗಳಲ್ಲಿ ಬೀಳದಂತೆ ಇಂದ್ರಿಯಗಳನ್ನು ನಿಗ್ರಹಿಸಬೇಕು. ಅಪಾಯಕ್ಕೆ ಪ್ರವರ್ತಿಸದಂತೆ ನಿನ್ನ ಆತ್ಮವನ್ನು ನಿನ್ನಿಂದ ನೀನೇ ನಿಗ್ರಹಿಸಬೇಕು. ಈ ವಿಧವಾಗಿ ನನ್ನನ್ನು ಉಪಾಸನೆ ಮಾಡಿದರೆ ತಿರುಗಿ ನೀನು ಸಂಸಾರ ಮಾರ್ಗವನ್ನು ಸೇರಲಾರೆ. ಮನಸ್ಸನ್ನು ವಾಕನ್ನು ಚೆನ್ನಾಗಿ ನಿಗ್ರಹಿಸಲಾರದವನು ಎಷ್ಟೇ ಬುದ್ಧಿವಂತನಾದರೂ ಯತಿಯಾಗಿದ್ದರೂ ಅವನು ಕಷ್ಟಪಟ್ಟು ಗಳಿಸಿದ ತಪಸ್ಸು, ದಾನ, ವ್ರತ ಮೊದಲಾದವುಗಳೆಲ್ಲವೂ ಹಸಿ ಮಣ್ಣಿನ ಮಡಿಕೆಯಲ್ಲಿ ತುಂಬಿದ ನೀರಿನಂತೆ ನಿಷ್ಫಲವಾಗಿ ಹೋಗಿ ಹೋಗಿಬಿಡುವವು. ಆದ್ದರಿಂದ ಮೋಕ್ಷಾರ್ಥಿಯು ನನ್ನಲ್ಲಿ ದೃಢಭಕ್ತಿಯುಳ್ಳವನಾಗಿ ಮನೋವಾಕ್ ಪ್ರಾಣಗಳನ್ನು ನಿಗ್ರಹಿಸಿಟ್ಟರೆ ಅವನ ಉದ್ದೇಶವು ಪೂರ್ಣ ಸಾಫಲ್ಯವನ್ನು ಹೊಂದುವುದು. ಭಾಗವತ ಕೃಷ್ಣ ಸಂದೇಶ. ಈ ಭಾಗವತದ ಕೃಷ್ಣ ಸಂದೇಶದಿಂದ ನಮಗೆ ಸಿಗುವ ಲಾಭದ ಜೀವನದ ಲಾಭ ಏನು? ವಿಚಾರ ಮಾಡಬೇಕು. ಉದ್ಧವನೆಂಬ ತನ್ನ ಭಕ್ತನಿಗೆ ಭಗವಂತನ ಬಗ್ಗೆ ಸ್ಪಷ್ಟ ತಿಳುವಳಿಕೆಯನ್ನು ಬೋಧಿಸುತ್ತಿದ್ದಾನೆ. ಏನದು? ಮೊದಲು ಭಗವದ್ ವಿಭೂತಿಯನ್ನು ತಿಳಿಸಿದ್ದಾನೆ. ಹಾಗೆಂದರೆ ಜಗತ್ತಿನಲ್ಲಿ ಭಗವದ್ ಅಂಶದಿಂದ ಪ್ರಕಟಗೊಳ್ಳುವ ಶಕ್ತಿ ವಿಶೇಷಗಳು, ಶೌರ್ಯ, ತೇಜಸ್ಸು, ಸಂಪತ್ತು, ಸದ್ಗುಣಗಳು, ಕೀರ್ತಿ, ಯಶಸ್ಸು, ಹೀಗೆ ವಿಶೇಷ ಲಕ್ಷಣಗಳನ್ನು ವ್ಯಕ್ತಪಡಿಸುವ ಸಮಸ್ತವೂ ಭಗವದ್ ವಿಭೂತಿಗಳೇ. ಇದರಿಂದ ನಾವು ಗ್ರಹಿಸಬೇಕಾದದ್ದು ಏನೆಂದರೆ, ಭಗವಂತನ ಕೃಪೆ ಅಥವಾ ಅನುಗ್ರಹಕ್ಕೆ ಪಾತ್ರರಾಗದೆ ಮಾನವನು ತನ್ನಷ್ಟಕ್ಕೆ ತಾನೇ ಏನೂ ಮಾಡಲು ಸಮರ್ಥನಲ್ಲ.
ಮಾನವನಿಗೆ ತನಗೆ ಇಷ್ಟ ಬಂದಂತೆ ಬದುಕಲು ಸ್ವಾತಂತ್ರ್ಯವಿಲ್ಲ. ಇವನ ಜೀವನವೇ ದೈವಾಧೀನ. ಹಿಂದಿನ ಪಾಪ ಪುಣ್ಯ ಕರ್ಮಗಳ ಫಲವನ್ನು ಸುಖ ದುಃಖ ರೂಪದಲ್ಲಿ ಅನುಭವಿಸಿ ಜೀವನ ಕಳೆಯುವ ಮಾರ್ಗ ಇವನದು. ಆದರೆ ಜೀವನದಲ್ಲಿ ಬರುವ ಸುಖ ದುಃಖ ಅನುಭವಿಸುವುದೇ ಮಾನವನ ಜೀವನದ ಉದ್ದೇಶವಲ್ಲ. ಇದರ ಜೊತೆಯಲ್ಲೇ ನಮಗೆ ಎಲ್ಲ ರೀತಿಯಲ್ಲೂ ಆಶ್ರಯದಾತನಾದ ಭಗವಂತನನ್ನು ಉಪಾಸನೆ ಮಾಡಿ ಸುಖ ದುಃಖ ಆಧಿ ವ್ಯಾಧಿ ಮುಂತಾದ ನಮಗೆ ಅನಗತ್ಯವಾದ ಬಾಧೆಗಳಿಂದ ಮುಕ್ತಿ ಪಡೆಯಲು ಏನು ಸಾಧನೆ ಮಾಡಬೇಕು ಎಂಬುದನ್ನು ತಿಳಿಸಿದ್ದಾನೆ. ಇದನ್ನೆಲ್ಲ ಮನವರಿಕೆ ಮಾಡಿಕೊಂಡು ನಮ್ಮನ್ನು ನಾವೇ ಎಂದರೆ ಪ್ರತಿಯೊಬ್ಬ ಮನುಷ್ಯನು ತನ್ನನ್ನು ತಾನೇ ಅಧಾರ್ಮಿಕ ಪ್ರವೃತ್ತಿಯಿಂದ ರಕ್ಷಿಸಿಕೊಂಡು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಜನ್ಮ ಸಾರ್ಥಕಪಡಿಸಿಕೊಳ್ಳಬೇಕು. ಭಗವಂತನನ್ನು ಬಿಟ್ಟು ಯಾರಿಗೆ ಯಾರೂ ಸಹಾಯ ಮಾಡಲು ಬರುವುದಿಲ್ಲ. ಭಗವಂತನ ಕೃಪೆ ಇದ್ದಾಗ ಮಾತ್ರ ಎಲ್ಲ ಸಹಕಾರಗಳೂ ಹುಡುಕಿಕೊಂಡು ಬರುತ್ತವೆ. ಇಡೀ ಜಗತ್ತಿಗೆ ಆಧಾರ ಅವನೇ, ಅವನದೇ ಜಗತ್ತು, ಎಲ್ಲ ನಿಯಮನಗಳು ಅವನದೇ. ನಾನು ನನ್ನದು ಎನ್ನುವ ಮಾನವನು ಶೂನ್ಯ ಸಂಪತ್ತು. ನಾನು ನನ್ನದು ಎನ್ನುವ ಮಾನವನದು ಶೂನ್ಯ ಸಂಪತ್ತು. ಹುಟ್ಟುವಾಗ ಬರೀ ಬೆತ್ತಲೆ ಹುಟ್ಟಿದ, ಸಾಯುವಾಗ ಎಲ್ಲ ಇಲ್ಲೇ ಉಳಿಸಿ ಬರೀ ದಾಖಲೆ ಬಿಟ್ಟು ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ನೋಡುಗರಿಗೆ ಬರೀ ಬೆತ್ತಲೆ ಹೋದ. ಆದರೆ ಅವನ ಹಿಂದೆ ಅವನು ಗಳಿಸಿದ್ದ ಪಾಪ ಪುಣ್ಯದ ಬುತ್ತಿ ಕಟ್ಟಿಕೊಂಡು ಹೋದ. ನಂತರ ಇದ್ದೇ ಇದೆ ಜೀವನ ಚಕ್ರ. ಮನುಷ್ಯನಾದವನು ಎಚ್ಚರಿಕೆಯಿಂದ ಬದುಕಬೇಕು. ಸ್ವೇಚ್ಛಾಚಾರ ಬಹಳ ಅಪಾಯಕಾರಿ. ಇದಕ್ಕೆ ಶಿಕ್ಷೆ ಕೊಡುವ ಹಕ್ಕು ದೇವತೆಗಳದ್ದು. ಸ್ವಸ್ತಿ. ಮುಂದೆ ನೋಡೋಣ. ಯಾವುದೇ ಕಾಲಕ್ಕೂ ಈ ಭೂಮಿ ಮೇಲಿನ ಮಾನವನ ಜೀವನ ದ್ವಂದ್ವಗಳಿಂದ ಕೂಡಿದ್ದಾಗಿದೆ. ದ್ವಂದ್ವ ಎಂದರೆ ಒಂದಕ್ಕೊಂದು ವಿರುದ್ಧ ಸ್ವಭಾವವಿರುವುದು. ಕತ್ತಲೆ ಬೆಳಕು, ಧರ್ಮ ಅಧರ್ಮ, ಸುಖ ದುಃಖ, ಜನ್ಮ ಮೃತ್ಯು, ಆದಿ ವ್ಯಾಧಿ ಇತ್ಯಾದಿಗಳು. ಈ ದ್ವಂದ್ವಗಳಿಗೆ ಸಿಲುಕಿ ನರಳುವುದೇ ಸಾಮಾನ್ಯ ಮನುಷ್ಯನ ಬದುಕಾಗಿದೆ. ಆದರೆ ನಮ್ಮ ಹಿರಿಯರ ಬದುಕು ಜಾಣತನದ್ದಾಗಿದ್ದಿತು. ಅವರ ಬದುಕು ತಿಳುವಳಿಕೆಯ ಬದುಕಾಗಿದ್ದಿತು. ಅವರಿಗೆ ಜೀವನದ ಉತ್ತಮ ಮಾರ್ಗದರ್ಶನ ದೊರಕುತ್ತಿತ್ತು. ಈಗಿನವರಿಗೆ ಜೀವನದ ಮಾರ್ಗದರ್ಶನಕ್ಕೆ ಬದಲಾಗಿ ಮನರಂಜನೆ ಸಿಕ್ಕುತ್ತಿದೆ. ಮನಸ್ಸಿನ ಸ್ವಭಾವವೇನು? ನಮ್ಮ ಮೇಲೆ ಮನಸ್ಸಿನಿಂದುಂಟಾಗುವ ದುಷ್ಪರಿಣಾಮಗಳೇನು?
ಇದರ ತರಬೇತಿ ಸಂಪೂರ್ಣ ಗುಡಿಸಿ ಬಿಸಾಡಿದಂತಾಗಿದೆ. ಮನಸ್ಸಿನಿಂದ ಸುಖ, ಮನಸ್ಸಿನಿಂದ ದುಃಖ ಎಂಬ ಶುದ್ಧ ಪಾಠ ಇಲ್ಲವಾಗಿದೆ. ಈಗಿನ ಜನಾಂಗಕ್ಕೆ ಮೋಜು ಪಡೆಯುವುದೇ ಜೀವನದ ಗುರಿಯಾಗಿ ಕಾಡುತ್ತಿದೆ. ಕಾರಣ ತಿಳಿಯಬೇಕಾದದ್ದನ್ನು ತಿಳಿಯಲು ಅವಕಾಶವೇ ಇಲ್ಲವಾಗಿದೆ. ಅನಗತ್ಯವಾದದ್ದನ್ನೇ ತಿಳಿಯುವುದು ದೊಡ್ಡ ಸಾಧನೆಯಾಗಿದೆ. ಇದರ ಪರಿಣಾಮವೇ ಮಾನವನ ಜೀವನ ಮಾನವತೆ ಕಳೆದುಕೊಂಡಿದೆ. ವಿಚಾರ ಮಾಡೋಣ. ಜೀವಿಸಲು ಬೇಕಾದ್ದು ಶುದ್ಧ ಜ್ಞಾನಮಾರ್ಗ.